ಹದಿನೆಂಟನೇ ಲೋಕಸಭಾ ಚುನಾವಣೆಗೆ ಕ್ಷಣಗಣನೆ ಆರಂಭ ಆಗಿದೆ. ನರೇಂದ್ರ ಮೋದಿಯವರ ಮೂರನೇ ಚುನಾವಣೆ ಇದು. ಒಬ್ಬ ಯಶಸ್ವಿ ಪ್ರಧಾನಮಂತ್ರಿ ಏನೇನನ್ನ ಮಾಡ್ಬೋದು ಅನ್ನುವಂಥದ್ದನ್ನ ದೇಶದಲ್ಲಿ ಪ್ರಧಾನಿಯವರು ಮಾಡಿ ತೋರಿಸಿದ್ದಾರೆ. ನಮ್ಮ ದೇಶಕ್ಕೆ ಒಂದು ಹೊಸ ಕಾಯಕಲ್ಪವನ್ನ ಕೊಟ್ಟಿದ್ದಾರೆ. ಮೂಲಭೂತ ಸೌಕರ್ಯಗಳನ್ನ ಹೆಚ್ಚು ಮಾಡೋದು, ಭಾರತದಿಂದ ಬಿಟ್ಟೇ ಹೋಗುತ್ತೆ ಅನ್ನುವಂಥ ಸ್ಥಿತಿಯಲ್ಲಿರುವಂಥ ರಾಜ್ಯವನ್ನ ಅಭಿವೃದ್ಧಿಪಡಿಸಿ ದೇಶದೊಳಗೆ ಜೋಡಿಸುವಂತ ಕೆಲಸ, ದೇಶದ ಸೈನ್ಯವನ್ನ, ನಮ್ಮ ಸಶಸ್ತ್ರಗಳನ್ನ ಸ್ವಾವಲಂಬಿ ಮಾಡೋದು, ದೇಶದ ಭದ್ರತೆ ಮತ್ತು ಅಭಿವೃದ್ಧಿಗೆ ಒತ್ತು ಕೊಟ್ಟಂತ ಪ್ರಧಾನಿ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು. ತನ್ನ ಸ್ವಂತಕ್ಕಾಗಿ ಯೋಚನೆ ಮಾಡದೇನೆ ದೇಶ ಮತ್ತು ವಿದೇಶದಲ್ಲಿ ಎಲ್ಲೇ ಹೋಗ್ಲಿ ಈ ದೇಶದ ಗೌರವವನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಪ್ರಧಾನಿಯವರು ಮಾಡಿದ್ರು. ಇದರ ಪರಿಣಾಮವಾಗಿ ಇವತ್ತು ಪ್ರಪಂಚದ ಎಲ್ಲ ಸಂಸ್ಥೆಗಳಲ್ಲಿ ಕೂಡ ಭಾರತದ ಧ್ವನಿ ಗಟ್ಟಿಯಾಗಿದೆ. ಎಲ್ಲ ದೇಶಗಳಲ್ಲಿ ಕೂಡ ಭಾರತಕ್ಕೆ ಗೌರವ ಸಿಗ್ತಾ ಇದೆ. ಆ ದೇಶದಲ್ಲಿ ವಾಸ ಮಾಡ್ತಾ ಇರುವಂತ ಎನ್ ಆರ್ ಐಗಳಿಗೆ ಗೌರವ ಸಿಗ್ತಾ ಇದೆ. ಭಾರತ ಅಂತಂದ್ರೆ ಇದು ಅನ್ನುವಂಥದನ್ನ ತೋರಿಸುವಂತ ಕೆಲಸವನ್ನ ಪ್ರಧಾನಿ ಮಾಡಿದ್ದಾರೆ. ನಮ್ಮ ಹೈವೇಗಳು, ನಮ್ಮ ರೈಲ್ವೆಗಳು, ನಮ್ಮ ಏರ್ಪೋರ್ಟ್ಗಳು ಕಳೆದ ಅರವತ್ತೈದು ವರ್ಷದಲ್ಲಿ ಏನಾಗಿತ್ತು ಅಷ್ಟೇ ಪ್ರಮಾಣದ ಡಬಲ್ ಮಾಡುವಂತ ಒಂದು ಕೆಲಸವನ್ನ ಕೇವಲ ಹತ್ತು ವರ್ಷದಲ್ಲಿ ಪ್ರಧಾನಿಯವರು ಮಾಡಿದ್ದಾರೆ. ಇವತ್ತು ದೇಶದ ಯಾವುದೇ ಗ್ರಾಮಕ್ಕೆ ಹೋದ್ರೆ ಕೂಡ ಕೇಂದ್ರ ಸರ್ಕಾರದಿಂದ ಸೌಲಭ್ಯವನ್ನು ಪಡೆದಂತ ಎಂಬತ್ತು ಶೇಕಡ ಜನ ನಮ್ಗೆ ಸಿಗ್ತಾರೆ. ಯಾರಿಗೋ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಸೌಲಭ್ಯ ಸಿಕ್ಕಿದೆ, ಇನ್ಯಾರಿಗೋ ಶೌಚಾಲಯ ಸಿಕ್ಕಿದೆ, ಇನ್ಯಾರಿಗೋ ಗ್ಯಾಸ್ ಸಿಕ್ಕಿದೆ, ಇನ್ಯಾರಿಗೋ ವಿದ್ಯುತ್ ಇಲ್ಲದವರಿಗೆ ವಿದ್ಯುತ್ ಸಿಕ್ಕಿದೆ, ಯಾರಿಗೋ ಬೆಳೆ ವಿಮೆ ಸಿಕ್ಕಿದೆ, ಆಯುಷ್ಮಾನ್ ಕಾರ್ಡ್ ಸಿಕ್ಕಿದೆ. ಕೊರೋನಾದಂತ ಕೆಟ್ಟ ಸಂದರ್ಭದಲ್ಲಿ ಸರ್ಕಾರದಿಂದ ಸೌಲಭ್ಯ ಸಿಕ್ಕಿದೆ, ಉಚಿತವಾದಂತ ಅಕ್ಕಿ ಸಿಗ್ತಾ ಇದೆ. ಈ ರೀತಿ ಗ್ರಾಮೀಣ ಮತ್ತು ನಗರ ಪ್ರದೇಶದ ಜನಕ್ಕೆ ಕಳೆದ ಹತ್ತು ವರ್ಷದಲ್ಲಿ ಕೇಂದ್ರದಲ್ಲೂ ಒಂದು ಸರ್ಕಾರ ಇದೆ, ಈ ಸರ್ಕಾರ ಇದು ಮಾಡ್ಬೋದು ಅನ್ನುವಂಥದ್ದನ್ನ ತೋರಿಸ್ಕೊಟ್ಟಿದ್ದಾರೆ. ನಮ್ಮೆಲ್ಲ ಆಸ್ಪತ್ರೆಗಳು ಕೊರೋನಾ ಬಂದಾಗ ನಮಗೊಂದು ಪಾಠ ಕಲಿಸ್ತು, ನಾವೆಷ್ಟು ವೀಕ್ ಇದ್ದೀವಿ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಅನ್ನುವಂಥದ್ದನ್ನ ತೋರಿಸ್ತು. ಇದರ ಪರಿಣಾಮವಾಗಿ ಇವತ್ತು ದೇಶದ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೂಡ ಸ್ವತಂತ್ರವಾದಂತ ಆಕ್ಸಿಜನ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.